ಕರ್ನಾಟಕ ಹೈಕೋರ್ಟಿನ ಮಾಜಿ ಅಡ್ವೊಕೇಟ್ ಜನರಲ್, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾಗಿ ಮಹಾಸಭೆಯನ್ನು ಹೊಸ ಕ್ಷಿತಿಜದ ಎಡೆಗೆ ಕೊಂಡೊಯ್ಯುತ್ತಿರುವಂತಹ ಅಪರೂಪದ ಸಾಧಕ ಶ್ರೀಯುತ ಅಶೋಕ್ ಹಾರ್ನಳ್ಳಿಯವರಿಂದ ಗಣ್ಯ ನುಡಿಗಾಗಿ ಮಾತಿನ ಮಂಟಪಕ್ಕೆ ಆಹ್ವಾನಿಸುತ್ತಾ ಇದ್ದೇನೆ.
ಶ್ರೀ ಗುರುಭ್ಯೋ ನಮಃ. ಪರಮಪೂಜ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದದಲ್ಲಿ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಮಹಾಸ್ವಾಮಿಗಳ ಚರಣಾರವಿಂದದಲ್ಲಿ ನನ್ನ ನಮಸ್ಕಾರಗಳು ಮತ್ತು ಆದಿಚುಂಚನಗಿರಿ ಮಠದ ಸ್ವಾಮಿಗಳ ಅವರಿಗೂ ಸಹ ನನ್ನ ಪ್ರಣಾಮಗಳು. ವೇದಿಕೆಯ ಮೇಲಿರುವ ಗಣ್ಯರೇ ಮತ್ತು ಎಲ್ಲ ಹವ್ಯಕ ಸಮಾಜದ ಬಂಧುಗಳು, ಬ್ರಾಹ್ಮಣರಲ್ಲಿ ಅನೇಕ ಒಳಪಂಗಡಗಳಲ್ಲಿ ಒಂದು ವಿಶಿಷ್ಟ ಸ್ಥಾನ ಹವ್ಯಕ ಪಂಗಡಕ್ಕೆ ಸೇರುತ್ತೆ ಅನ್ನೋದು ನಮಗೆಲ್ರಿಗೂ ತಿಳಿದಿರ್ತಕ್ಕಂಥ ವಿಷಯ. ಬಹಳ ಬುದ್ಧಿವಂತರು, ಸಾತ್ವಿಕರು, ಧರ್ಮದಲ್ಲಿ ಆಸ್ಥೆಯುಳ್ಳವರು, ದೈವಶ್ರದ್ಧೆಯಲ್ಲಿರತಕ್ಕಂಥ ವ್ಯಕ್ತಿಗಳು, ಸಮಾಜದ ಅನೇಕ ಕ್ಷೇತ್ರಗಳಲ್ಲಿ ಹೆಸರನ್ನು ಮಾಡಿರೋರು. ಆದಷ್ಟು ಮಟ್ಟಿಗೆ ಬಹಳಷ್ಟು ಮಂದಿ ಒಂದು ಜೀವನದಲ್ಲಿ ಒಂದು ಸದಾಚಾರವನ್ನು ಅಳಸ್ಕೊಂಡು ಅಳವಡಿಸಿಕೊಂಡಿರೋರು ನಮ್ಮ ಹವ್ಯಕ ಸಮಾಜದವರು. ಇಡೀ ಬ್ರಾಹ್ಮಣ ಒಂದು ಸಮುದಾಯದಲ್ಲಿ ಬಹಳ ಒಂದು ಶಿಖರಪ್ರಾಯರಾಗಿರೋರು ಅಂತ ಹೇಳಿದ್ರೆ ನಮ್ಮ ಹವ್ಯಕ ಸಮುದಾಯದ ವ್ಯಕ್ತಿಗಳು ಅಂತ ಹೇಳೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಸ್ವಾತಂತ್ರ್ಯ ಪೂರ್ವದಲ್ಲೂ ಸಹ ಅನೇಕ ಹವ್ಯಕ ಕುಟುಂಬಗಳು ದೇಶದ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿರೋದನ್ನು ನಾವೆಲ್ಲರೂ ಸಹ ಈ ಸಂದರ್ಭದಲ್ಲಿ ಗಮನಿಸಬೇಕಾಗುತ್ತೆ. ಬರೀ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿರೋರು ಕೆಲವೇ ನಾಯಕರು ಅಂತ ಹೇಳಿ ನಾವು ಭಾವಿಸೋದಕ್ಕಾಗೋದಿಲ್ಲ. ಅನೇಕ ಕಡೆ ನಡೆದಂಥ ಕರನಿರಾಕರಣೆ ಚಳುವಳಿ, ಸಿದ್ದಾಪುರ ಸಿರ್ಸಿಯಲ್ಲಿ ನಡೆದಂಥ ಸ್ವಾತಂತ್ರ್ಯದ ಆಂದೋಲನ, ಇದರಲ್ಲಿ ಭಾಗವಹಿಸಿದಂಥ ಅನೇಕ ಕುಟುಂಬಗಳು ಹವ್ಯಕ ಸಮುದಾಯಕ್ಕೆ ಸೇರಿದಂಥ ಕುಟುಂಬಗಳು ಅನ್ನೋದು ನಮಗೆಲ್ರಿಗೂ ತಿಳಿದಿದೆ. ಈ ರೀತಿಯಾದಂಥ ಎಷ್ಟು ಹವ್ಯಕ ಕುಟುಂಬಗಳು ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿದ್ರು ಅನ್ನೋದನ್ನು ನಮ್ಮ ಸಿದ್ದಾಪುರದ ಕೆಕ್ಕಾರು ನಾಗರಾಜ ಭಟ್ರು ಒಂದು ಪುಸ್ತಕವನ್ನೇ ಬರೆದಿದ್ದಾರೆ. ಇದಲ್ಲದೆ ಸ್ವಾತಂತ್ರ್ಯದಲ್ಲಿ ಬ್ರಾಹ್ಮಣರ ಪಾತ್ರ ಅಂತ ಹೇಳಿ ನಾವು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯಿಂದ ಒಂದು ಪುಸ್ತಕವನ್ನೇ ಸಹ ಮುಂದೆ ನಡೀತಕ್ಕಂಥ ಒಂದು ಸಮ್ಮೇಳನದಲ್ಲಿ, ಬ್ರಾಹ್ಮಣ ಮಹಾಸಮ್ಮೇಳನ ಹದಿನೆಂಟು ಹತ್ತೊಂಬತ್ತು ಇದೇ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ನಡೀತಾ ಇದೆ. ನೀವೆಲ್ಲರೂ ಸಹ ಈ ಬ್ರಾಹ್ಮಣ ಮಹಾಸಮ್ಮೇಳನದಲ್ಲೂ ಭಾಗವಹಿಸಬೇಕು ಅಂತ ಈ ಮೂಲಕ ನಾನು ನಿಮಗೆಲ್ರಿಗೂ ಸಹ ವೈಯಕ್ತಿಕವಾಗಿ ನಿಮಗೆ ಆಹ್ವಾನಿಸ್ತಾ ಇದ್ದೇನೆ. ಹಾಗಾಗಿ ಈ ಒಂದು ಸಮುದಾಯ ತನ್ನದೇ ಆದಂಥ ವಿಶಿಷ್ಟ ಭಾಷೆ, ವಿಶಿಷ್ಟವಾದಂಥ ಸಂಸ್ಕೃತಿ, ವಿಶಿಷ್ಟವಾದಂಥ ಒಂದು ಜೀವನ ಶೈಲಿಯನ್ನು ಅಳವಡಿಸ್ಕೊಂಡಿರೋದು ನಮಗೆಲ್ಲರಿಗೂ ತಿಳಿದೇ ಇದೆ. ನೀವೆಲ್ಲರೂ ಹವ್ಯಕ ಸಮಾವೇಶ ಅಂದರೆ ಒಂದು ಕುಟುಂಬದಂತೆ ನಿಮ್ಮ ಒಂದು ಎಲ್ಲ ಆಚರಣೆಗಳು ಒಂದೇ ಒಂದು ಕುಟುಂಬದ ಹಾಗೆ ನಡ್ಕೊಂಡು ಬಂದಿದ್ದೀರಾ. ಯಾವ ಒಂದು ಹವ್ಯಕ ಸಮುದಾಯಕ್ಕೆ ಸೇರಿದಂಥ ಸ್ವರ್ಣವಲ್ಲಿ ಮಠ ಇರ್ಬೋದು, ರಾಮಚಂದ್ರಾಪುರ ಮಠ ಇರ್ಬೋದು, ಇವತ್ತಿನ ದಿನ ಕೇವಲ ಹವ್ಯಕ ಸಮುದಾಯ ಅಥವಾ ಬ್ರಾಹ್ಮಣ ಸಮುದಾಯಕ್ಕೆ ಸೀಮಿತವಾಗದಲೇ ಇಡೀ ಸಮಾಜದಲ್ಲಿ ಸನಾತನ ಧರ್ಮಕ್ಕೆ ಬಹಳ ಒಂದು ಶಕ್ತಿ ಕೊಡ್ತಕ್ಕಂಥ ಒಂದು ಪೀಠಗಳಾಗಿದೆ ಅನ್ನೋದು ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಸ್ವರ್ಣವಲ್ಲಿ ಸ್ವಾಮಿಗಳು ಇಡೀ ಕರ್ನಾಟಕದಲ್ಲಿ ಭಗವದ್ಗೀತಾ ಅಭಿಯಾನವನ್ನು ಎಲ್ಲ ಸಮುದಾಯದವರನ್ನು ಸೇರಿಕೊಂಡು ಅತ್ಯಂತ ಸಮರ್ಥವಾಗಿ ಮಾಡ್ತಾ ಇದ್ದಾರೆ. ರಾಘವೇಶ್ವರ ಭಾರತಿ ಸ್ವಾಮಿಗಳು ಅನೇಕ ಕಡೆ ಜನರಲ್ಲಿ ಧರ್ಮದ ಭಾವನೆಯನ್ನು ಉಂಟು ಮಾಡೋದ್ರಲ್ಲಾಗಲಿ, ಗೋರಕ್ಷಣೆಯ ಕೆಲಸವನ್ನಾಗಲಿ, ಅವರ ರಾಮಕಥಾ ಜನಗಳನ್ನ ಮನಸ್ಸನ್ನು ಮುಟ್ಟೋದಾಗಲಿ, ಈ ರೀತಿಯಾದಂಥ ಅನೇಕ ಕೆಲಸಗಳಲ್ಲಿ ನಮ್ಮ ರಾಘವೇಶ್ವರ ಭಾರತೀಯ ಸ್ವಾಮಿಗಳು ಜನರ ಒಂದು ಮನಸ್ಸಿನಲ್ಲಿ ಧರ್ಮಸ್ಥಾಪನೆ ಆಗತಕ್ಕಂಥ ಒಂದು ಬಹಳ ವಿಶಿಷ್ಟವಾದ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಈ ಗಿರಿಧರ್ ಕಜೆ ಹೇಳ್ತಾ ಇದ್ರು, ನಮ್ಮ ಹವ್ಯಕ ಸಮುದಾಯಕ್ಕೆ ಸೇರಿದಂಥ ನಾಲ್ಕು ಯತಿಗಳು ಅಂತ ಹೇಳಿದರು. ನನ್ನ ಪ್ರಕಾರ ಇವರು ಬರೀ ಹವ್ಯಕ ಸಮುದಾಯಕ್ಕೆ ಸೀಮಿತವಾಗದಲ್ಲೇ ಇಡೀ ಸಮಾಜದ ಎಲ್ಲ ಸಮುದಾಯಕ್ಕೂ ಸಹ ಮಾರ್ಗದರ್ಶನ ಮಾಡತಕ್ಕಂಥ ಪೀಠಗಳಾಗಿದೆ ಅನ್ನೋದರಲ್ಲಿ ಯಾವುದೇ ಒಂದು ಸಂಶಯವಿಲ್ಲ. ಹಾಗಾಗಿ ಇದಲ್ಲದಲೇ ನಮ್ಮ ಏನು ಎಡತೊರೆ ಸ್ವಾಮಿಗಳು ಸಹ ಅವರ ಪೂರ್ವಾಶ್ರಮದಲ್ಲಿ ಹವ್ಯಕ ಸಮುದಾಯಕ್ಕೆ ಸೇರಿದವರು. ಇವತ್ತಿನ ದಿನ ನಮಃ ಶಿವಾಯ ಅನ್ನೋ ಕಾರ್ಯಕ್ರಮದಲ್ಲಿ ಸುಮಾರು ಎರಡು ಲಕ್ಷ ಜನವನ್ನು ಸೇರಿ ದಾಖಲೆಯನ್ನು ಮಾಡಿದಂಥ ಒಂದು ಸ್ವಾಮಿಯವರು ಅವರ ಇತ್ತೀಚೆಗೆ ತಾನೇ ಇದೇ ಮೈದಾನದಲ್ಲಿ ಹದ್ದ ಹತ್ತಿರದ ಮೈದಾನದಲ್ಲಿ ನಡೆದಂಥ ಕಾರ್ಯಕ್ರಮ. ನಾವು ಅನೇಕ ಪತ್ರಿಕಾ ರಂಗದಲ್ಲಿದ್ದಾರೆ. ನಾವು ಇತ್ತೀಚೆಗೆ ನಮ್ಮ ಲೋಕಶಿಕ್ಷಣ ಟ್ರಸ್ಟ್ ನಡೆಸ್ತಕ್ಕಂಥ ಒಂದು ಪತ್ರಿಕೆಗೆ ಸೂಕ್ತವಾದಂಥ ಪ್ರತಿಭಾವಂತ ಸಂಪಾದಕರು ಬೇಕು ಅಂತ ಹೇಳಿ ನಾನು ವಿಶ್ವೇಶ್ವರ ಭಟ್ರಲ್ಲಿ ಒಂದು ಮನವಿಯನ್ನು ಮಾಡಿದಾಗ, ಪ್ರತಿಭಾವಂತರು ಬೇಕು ಅಂತ ಹೇಳಿದ್ರೆ ನಮ್ಮ ಹವ್ಯಕ ಸಮುದಾಯದವರೇ ಸೂಕ್ತ ಅಂತ ಹೇಳಿ ನಮ್ಮ ಸಂಯುಕ್ತ ಕರ್ನಾಟಕ ಪತ್ರಿಕೆಗೂ ಇವತ್ತು ಸಿದ್ದಾಪುರದ ಮಹಾಬಲ ಸೀತಾಳಬಾವಿಯನ್ನು ನಾವು ಸಂಪಾದಕರನ್ನಾಗಿ ನೇಮಿಸಿದ್ದೀವಿ. ಹೀಗಾಗಿ ಪತ್ರಿಕಾ ರಂಗದಲ್ಲಿ ಅನೇಕ ಕ್ಷೇತ್ರಗಳಲ್ಲಿ ಒಂದು ಮುಂಚೂಣಿಯಲ್ಲಿರ್ತಕ್ಕಂಥವ್ರು ಇವರೆಲ್ಲ ಹೇಗೆ ಅಂತ ಹೇಳಿದ್ರೆ, ಹೇಗೆ ಹಾಲಿನಲ್ಲಿ ಕೇಸರಿ ಹಾಕಿದಾಗೆ ಎಷ್ಟು ಪರಿಮಳವನ್ನು ಕೊಡುತ್ತೋ ಹಾಗೆ ಸಮಾಜದಲ್ಲಿ ಎಲ್ಲರ ಜೊತೆ ಹೊಂದಿಕೊಂಡು ಜೀವನವನ್ನು ಮಾಡ್ತಕ್ಕಂಥ ಒಂದು ಪರಂಪರೆ ಹವ್ಯಕ ಸಮುದಾಯದವರು, ಅದರಲ್ಲಿ ಬ್ರಾಹ್ಮಣರು ಸಹ ಅದೇ ರೀತಿ ನಡ್ಕೊಂಡು ಬರ್ತಾ ಇದ್ದಾರೆ. ಆದರೆ ಕಾರಣಾಂತರಗಳಿಂದ ಇವತ್ತು ಸನಾತನ ಧರ್ಮಕ್ಕೆ ನಾವು ಶಕ್ತಿಯನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ನಾವು ಬ್ರಾಹ್ಮಣರು ಮಾಡಬೇಕು. ನಾವು ಬ್ರಾಹ್ಮಣರು ಎಲ್ಲ ಸಮುದಾಯಗಳ ಜೊತೆ ಸೇರಿಕೊಂಡು ನಮ್ಮ ಕೆಲಸವನ್ನು ಮಾಡಬೇಕು. ಅದನ್ನು ಇವತ್ತು ಗಿರಿಧರ ಕಜೆಯವರು ಬಹಳ ಸಮರ್ಥವಾಗಿ ಮಾಡಿಕೊಂಡು ಬಂದಿದ್ದಾರೆ. ನಾವು ಇಡೀ ಸಮಾಜದಲ್ಲಿ ಸನಾತನ ಧರ್ಮಕ್ಕೆ ಯಾವುದೇ ತೊಂದರೆ ಬಂದರೂ ಅದರ ರಕ್ಷಣೆಗೆ ನಾವು ಕಂಕಣಬದ್ಧರಾಗಿರಬೇಕಾದಂಥ ಒಂದು ಸಂದರ್ಭ ಬಂದಿದೆ. ಇವತ್ತಿನ ದಿನ ಒಂದು ಒಂದು ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಬ್ರಾಹ್ಮಣರು ಹಿಂದೂಗಳು, ಸನಾತನ ಧರ್ಮವನ್ನು ಅವಲಂಬಿಸಿರೋರು, ನಾವು ಜಾತ್ಯತೀತ ಮನೋಭಾವವನ್ನು ಹೊಂದಿರಬೇಕು. ಬೇರೆ ಬೇರೆ ಧರ್ಮದವರಿಗೆ ಇದರ ಅವಶ್ಯಕತೆ ಇಲ್ಲ. ಅಂದರೆ ಈ ಜಾತ್ಯತೀತ ಒಂದು ಏನು ಏನು ಸಿದ್ಧಾಂತ ಇದೆ, ಅದು ನಮಗೆ ಮಾತ್ರ ಆಚರಣೆ ಅನ್ನೋ ರೀತಿಯಲ್ಲಿ ಕೆಲವು ಸಮಾಜದಲ್ಲಿ ಕೆಲವರು ಮಾತಾಡ್ತಕ್ಕಂಥ, ಅವ್ರು ಹೇಳ್ತಕ್ಕಂಥ ವಿಷಯದ ಮೇಲೆ ನಮಗೆ ಕಂಡುಬರುತ್ತೆ. ಈಗ ಉದಾಹರಣೆಗೆ ಅನೇಕ ತಮಿಳುನಾಡಿನ ಒಬ್ಬ ಸಚಿವರು ಹೇಳಿದ್ರು, ಏನು ಸನಾತನ ಧರ್ಮವೇ ಒಂದು ಡೆಂಗ್ಯೂ ಇದ್ದ ಹಾಗೆ ಅಂತ ಹೇಳಿದ್ದಾರೆ. ಅವರು ಜಾತ್ಯತೀತ ಮನೋಭಾವದ ಬಗ್ಗೆ ಮಾಡ್ತಾರೆ. ಈ ಜಾತ್ಯತೀತ ಸಿದ್ಧಾಂತ ಏನು ಸೆಕ್ಯುಲರಿಸಮ್ ಸಿದ್ಧಾಂತ ಬಂದಿರುವುದೇ ಸನಾತನ ಧರ್ಮ ಸರ್ವಧರ್ಮ ಸಮಭಾವ ಅನ್ನೋ ದೃಷ್ಟಿಯನ್ನು ಇಟ್ಕೊಂಡಿರೋದ್ರಿಂದ ನಮ್ಮ ಸಂವಿಧಾನದಲ್ಲಿ ಆ ಅಂಶ ಬಂದಿದೆ. ಸಂವಿಧಾನವನ್ನು ಗೌರವಿಸಬೇಕು ಅನ್ನೋದು ಅನೇಕ ಜನ ಮಾತಾಡ್ತಾರೆ, ಅನೇಕ ನಾಯಕರು ಸಂವಿಧಾನವನ್ನು ಕೆಂಪು ಪುಸ್ತಕವನ್ನು ಇಟ್ಟುಕೊಂಡೇ ಓಡಾಡ್ತಾ ಇದ್ದಾರೆ. ಆದರೆ ಇದೇ ಸಂವಿಧಾನದಲ್ಲಿ ಎಕನಾಮಿಕಲಿ ವೀಕರ್ ಸೆಕ್ಷನ್ಗಳಿಗೆ ನೀವು ಹತ್ತು ಪರ್ಸೆಂಟ್ ಮೀಸಲಾತಿ ಮಾಡಬೇಕು ಅಂತ ಇದೇ ಸಂವಿಧಾನದಲ್ಲಿದೆ. ಆದರೆ ಇಲ್ಲಿ ತನಕ ನಮ್ಮ ರಾಜ್ಯ ಸರ್ಕಾರದವರು ನಮ್ಮ ಈ ಹತ್ತು ಪರ್ಸೆಂಟ್ ಮೀಸಲಾತಿಯನ್ನು ಬ್ರಾಹ್ಮಣರಿಗೆ ಇಲ್ಲಿ ತನಕ ಶೈಕ್ಷ ಶಿಕ್ಷಣ ಕ್ಷೇತ್ರದಲ್ಲಾಗಲಿ ನೇಮಕಾತಿ ಕ್ಷೇತ್ರದಲ್ಲಾಗಲಿ ಇಲ್ಲಿ ತನಕ ಕೊಟ್ಟಿಲ್ಲ. ಸಂವಿಧಾನವೇ ಅಂತಿಮ, ನಾವು ಸಂವಿಧಾನವನ್ನು ಗೌರವಿಸ್ತೀವಿ ಅಂತ ದಿನನಿತ್ಯವಾಗಿ ಮಾಡೋರು ಯಾವ ಒಂದು ಆರ್ಥಿಕವಾದ ದುರ್ಬಲರಿಗೆ ಸಂವಿಧಾನದಲ್ಲೇ ಕೊಟ್ಟಿರ್ತಕ್ಕಂಥ ವಿಷಯವನ್ನು ಇಲ್ಲಿ ತನಕ ಜಾರಿಗೆ ತಂದಿಲ್ಲ. ಇದು ಬ್ರಾಹ್ಮಣರು ನಾವು ಯಾವುದನ್ನು ಕೇಳಲ್ಲ, ನಮಗೆ ಬಂದಂಥ ಅಂಶವನ್ನು ನಮ್ಮ ಕಷ್ಟವನ್ನು ನಾವು ಬೇರೆಯವ್ರಿಗೆ ಹೇಳ್ಕೊಳ್ಳಲ್ಲ ಅನ್ನೋ ಒಂದು ಪರಿಸ್ಥಿತಿ ಆಗಿದೆ. ಆದರೆ ಹೀಗೆ ಮುಂದುವರೆದರೆ ಸನಾತನ ಧರ್ಮಕ್ಕೆ ಅನೇಕ ರೀತಿಯಾದಂಥ ಟೀಕೆ, ಅನೇಕರು ಹೇಳ್ತಾರೆ ಬ್ರಾಹ್ಮಣರನ್ನು ನಾವೇನು ಟೀಕಿಸೋಲ್ಲ, ಬ್ರಾಹ್ಮಣ್ಯವನ್ನು ಟೀಕಿಸ್ತೀವಿ, ಮನುವಾದಿಗಳು ಅಂತ ಹೇಳಿ ಹೇಳ್ತಾರೆ. ಮನುಧರ್ಮಶಾಸ್ತ್ರದಲ್ಲೇ ಅನೇಕ ವಿಷಯಗಳಲ್ಲಿ ಬರುತ್ತೆ. ಏನು ಧರ್ಮದ ದಶಕ ಧರ್ಮ ಹತ್ತು ಧರ್ಮದ ಲಕ್ಷಣಗಳನ್ನು ಹೇಳಿದ್ದಾರೆ. ಏನು ಧೃತಿ, ಕ್ಷಮ, ಆಸ್ತೇಯ ಅಂತ. ಈ ರೀತಿಯಾಗಿ ಯಾರಿಗೂ ಹಿಂಸೆಯನ್ನು ಕೊಡಬೇಡಿ, ಅಂತರಂಗ ಬಹಿರಂಗದಲ್ಲಿ ಶುಚಿ ಇರಲಿ, ಕಳ್ಳತನ ಮಾಡಬೇಡಿ, ಈ ರೀತಿಯಾದಂಥ ಧರ್ಮದ ಲಕ್ಷಣಗಳನ್ನು ಹೇಳಿದರೂ ಸಹ ನಮ್ಮನ್ನು ಕಾರಣಾಂತರವಾಗಿ ಟೀಕೆ ಮಾಡ್ತಕ್ಕಂಥ ಪ್ರವೃತ್ತಿ, ನಾವು ನಮ್ಮ ಅರ್ಹತೆಯ ಆಧಾರದ ಮೇಲೆ ನಾವು ಜೀವನದಲ್ಲಿ ಸಮಾಜದಲ್ಲಿ ಸ್ಥಾನವನ್ನು ಗಳಿಸಿದ್ರೂ ಸಹ ಅನವಶ್ಯಕವಾಗಿ ಬ್ರಾಹ್ಮಣರನ್ನ ಟೀಕೆ ಮಾಡ್ತಕ್ಕಂಥ ಪ್ರವೃತ್ತಿ ಈಗ ಇತ್ತೀಚೆಗೆ ಕಂಡು ಬರ್ತಾ ಇದೆ. ಹಾಗಾಗಿ ಎಲ್ಲ ಸಮುದಾಯದ ಜೊತೆ ನಾವು ಹೊಂದ್ಕೊಂಡಿದ್ದರೂ ಸಹ, ನಾವು ನಿಮ್ಮಿಂದ ಯಾವುದೇ ಒಂದು ಅನುಕೂಲವನ್ನು ಬೇಡದೆ ಹೋದರೂ ಸಹ, ಸರ್ಕಾರದಿಂದ ಯಾವುದೇ ಒಂದು ಯೋಜನೆಯು ಸಹ ಬ್ರಾಹ್ಮಣರಿಗೆ ಅನುಕೂಲವಾಗತಕ್ಕಂಥ ಯೋಜನೆ ಏನಿಲ್ಲ. ಕೇಂದ್ರ ಸರ್ಕಾರದಾಗಲಿ ರಾಜ್ಯ ಸರ್ಕಾರ ನಿಮ್ಮ ಎಲ್ಲ ಯೋಜನೆಯು ಯಾವ ಅನುಕೂಲತೆಯನ್ನು ನಾವೇನು ಕೇಳ್ತಾ ಇಲ್ಲ. ಆದರೆ ನಮ್ಮ ಪಾಡಿಗೆ ನಾವು ಜೀವನ ಮಾಡಬೇಕಾದಾಗಲೂ ಸಹ ಇಲ್ಲ, ಬ್ರಾಹ್ಮಣರನ್ನ ದೂಷಣೆ ಮಾಡ್ತಕ್ಕಂಥ ಕೆಲವು ಪದ್ಧತಿಗಳು ಇತ್ತೀಚೆಗೆ ಕಂಡು ಬರ್ತಾ ಇದೆ. ಹಾಗಾಗಿ ನಮ್ಮ ಸಂಘಟನೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಸಂಘಟನೆ ಮಾಡಿ, ಯಾವುದಕ್ಕೋಸ್ಕರ, ನಮ್ಮ ರಕ್ಷಣೆಗೋಸ್ಕರ ನಾವು ಎಲ್ಲ ಸಮಾಜದ ಎಲ್ಲ ಸಮುದಾಯಗಳ ಜೊತೆಗೂ ಸಹ ನಾವು ಒಂದು ಸಹಬಾಳ್ವೆಯನ್ನು ಮಾಡ್ತಕ್ಕಂಥ ಮನೋಭಾವ ಇದ್ದರೂ ಸಹ ಈ ರೀತಿಯಾದಂಥ ಒಂದು ಪರಿಸ್ಥಿತಿ ನಮಗೆ ಎದುರಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ನಾವು ಈ ಸಾಫ್ಟ್ವೇರ್ ಬಂದಂಥದ್ರಿಂದ ಅನೇಕ ನಮಗೆ ಬ್ರಾಹ್ಮಣ ಸಮುದಾಯದವರಿಗೆ ಅನುಕೂಲತೆಗಳಾಯಿತು, ಏನು ಇವರಿಗೆ ಕೆಲಸ ಸಿಗೋದ್ರಲ್ಲಾಗಲಿ ಆಯಿತು. ಆದರೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ಇರುತ್ತೆ ಅಂತ ನಾವು ಹೇಳೋದಕ್ಕಾಗಲ್ಲ. ಇನ್ನು ಹತ್ತು ವರ್ಷ ಆದರೆ ಯಾವ ಪರಿಸ್ಥಿತಿಯನ್ನು ಎದುರಿಸಬೇಕು ಹತ್ತು ಹದಿನೈದು ವರ್ಷದಲ್ಲಿ ಅನ್ನೋದನ್ನು ಯೋಚನೆ ಮಾಡಬೇಕಾಗಿದೆ. ಕೃಷಿ ಆಧಾರಿತವಾಗಿ ಇರತಕ್ಕಂಥ ಗಂಡು ಮಕ್ಕಳಿಗೆ ಅನೇಕ ಸಾರಿ ಕನ್ಯಾನೇ ಸಿಗೋದಿಲ್ಲ, ಆ ರೀತಿಯಾದಂಥ ಒಂದು ಸಮಸ್ಯೆಗಳಿದೆ. ಆರ್ಥಿಕವಾಗಿ ಮುಂದುವರೆದವರಿಗೆ ಇನ್ನೊಂದು ರೀತಿಯ ಸಮಸ್ಯೆ. ಹಾಗಾಗಿ ಬ್ರಾಹ್ಮಣ ಸಮುದಾಯದಲ್ಲೂ ಸಹ ಸಮಾಜದಲ್ಲಿ ಅನೇಕ ಬದಲಾವಣೆಗಳ ನಂತರ ಈ ರೀತಿಯಾದಂಥ ಸಮಸ್ಯೆಗಳು ನಮ್ಮಲ್ಲಿ ಕಂಡು ಬರ್ತಾ ಇದೆ. ಈ ಸಮಸ್ಯೆಗಳಿಗೆ ಪರಿಹಾರ ನಾವು ನಮಗೆ ಕಂಡುಕೋಬೇಕಾದಂಥ ಒಂದು ಅವಶ್ಯಕತೆ ಇದೆ. ಈ ಹವ್ಯಕ ಸಮಾಜ ಸಾವಿರದ ಒಂಬೈನೂರ ನಲವತ್ತ ಮೂರರಲ್ಲಿ ಪ್ರಾರಂಭಿತವಾಯಿತು. ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ನಾವು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಪ್ರಾರಂಭ ಆಯಿತು. ನೀವು ಬಹಳ ಹಿಂದೆಯೇ ಈ ಒಂದು ಸಾವಿರದ ಒಂಬೈನೂರ ಮೂವತ್ತರಲ್ಲೇ ಪ್ರಾರಂಭ ಆದದ್ದು ಬಹಳ ಒಂದು ವಿಶೇಷ. ಆದರೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭೆ ಎಪ್ಪತ್ನಾಲ್ಕರಲ್ಲಿ ಮಾಸ್ಟರ್ ಹಿರಣ್ಣಯ್ಯನವರ ಒಂದು ನಾಯಕತ್ವದಲ್ಲಿ ಪ್ರಾರಂಭ ಆಯಿತು. ಐವತ್ತು ವರ್ಷ ಸಂಪೂರ್ಣವಾಗಿದೆ. ಐವತ್ತು ವರ್ಷದ ಸುವರ್ಣ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದನ್ನು ಆ ಸಮಾವೇಶ ಹದಿನೆಂಟು ಹತ್ತೊಂಬತ್ತು ನಡೆಯುತ್ತೆ. ಆ ಸಮಾವೇಶದಲ್ಲಿ ಅನೇಕ ಯತಿವರ್ಯರು, ಅನೇಕ ಕೈಗಾರಿಕೋದ್ಯಮಿಗಳನ್ನು, ಒಂದು ಬಿಸ್ನೆಸ್ ಎನ್ಕ್ಲೇವ್, ಕೈಗಾರಿಕಾ ಸಾಧನೆ ಮಾಡಿರೋರು, ಈ ರೀತಿಯಾದಂಥ ಒಂದು ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದೀವಿ. ನೀವೆಲ್ಲರೂ ಬಂದು ಭಾಗವಹಿಸಿ. ಮತ್ತೊಮ್ಮೆ ಹವ್ಯಕ ಸಮುದಾಯ ನಮ್ಮ ಬ್ರಾಹ್ಮಣರಲ್ಲಿ ಒಂದು ವಿಶಿಷ್ಟ ಒಂದು ಸಾಧನೆಯನ್ನು ಮಾಡಿದಂಥ ಸಮುದಾಯ, ವಿಶಿಷ್ಟ ಸಂಸ್ಕೃತಿಯನ್ನು ಕಾಪಾಡಿಕೊಂಡು ಬಂದಿರತಕ್ಕಂಥ ಸಮುದಾಯ. ಈ ಒಂದು ಸಮುದಾಯದ ಒಂದು ತೃತೀಯ ಸಮ್ಮೇಳನ ನೀವೆಲ್ಲರೂ ಭಾಗವಹಿಸಿ ಇದರಲ್ಲಿ ಬಹಳ ಒಂದು ನಿಮ್ಮ ಹವ್ಯಕ ಸಮುದಾಯದ ಒಂದು ಸಂಘಟನೆ ಆದರೆ ಬ್ರಾಹ್ಮಣ ಒಂದು ಸಂಘಟನೆಗೂ ಒಂದು ಶಕ್ತಿ ಬರುತ್ತೆ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.